ಬಡವರ ಬಾದಾಮಿ ಕಡಲೆಕಾಯಿ ಬೀಜ ಸಾರು ಮಾಡೋಣ ಇವತ್ತು. ಕಡಲೆಕಾಯಿ ಬೀಜ ಹೇಳ್ತಾರೆ, ನೆಲಗಡಲೆ ಹೇಳ್ತಾರೆ, ಶೇಂಗಾ ಹೇಳ್ತಾರೆ, ಅನೇಕ ಹೆಸರುಗಳಿಂದ ಕರೆಯುವಂಥ ಕಡಲೆಕಾಯಿ ಬೀಜದ್ದು ಸಾರು ಮಾಡಿ ತೋರಿಸ್ತಾ ಇದ್ದೀನಿ. ಡಿಫ್ರೆಂಟಾಗಿರುತ್ತೆ. ಬೇಳೆ ಹಾಕಬೇಕಂತಿಲ್ಲ, ತರಕಾರಿ ಬೇಕಂತಿಲ್ಲ, ದಿಢೀರಂತ ಮಾಡುವಂಥ ಸಾರು, ಬೇಗ ಮಾಡುವಂಥ ಸಾರು, ಟೇಸ್ಟಾಗಿರುವಂಥ ಸಾರು. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೋಡಿ, ಯಾವಾಗಲೂ ಬೇಳೆ ಸಾರೇ ಮಾಡಿ ಮಾಡಿ ಬೇಜಾರಾಗಿರುತ್ತಲ್ಲ, ಈಗ ಒಂದು ಡಿಫ್ರೆಂಟಾಗಿ ಒಂದು ಸಾರು ಮಾಡೋಣ. ಕಡಲೆಕಾಯಿ ಬೀಜದ ಸಾರು. ಕಡಲೆಕಾಯಿ ಬೀಜದ ಚಟ್ನಿ ಮಾಡಿದ್ದೀರಾ, ಕಡಲೆಕಾಯಿ ಬೀಜದ ರೊಟ್ಟಿ ಮಾಡಿದ್ದೀರಾ, ಬೇರೆದಕ್ಕೆಲ್ಲ ಒಗ್ಗರಣೆಗೆಲ್ಲ ಬಳಸ್ತೀವಿ. ಇವತ್ತು ಇದನ್ನು ಕಡಲೆಕಾಯಿ ಬೀಜ ಇಟ್ಕೊಂಡು ಸಾರು ಮಾಡೋದು ಹೇಗೆ ಅಂತ ನೋಡೋಣ. ನೀವೇನಾದರೂ ಮೊದಲನೇ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಥಮ್ಸಪ್ಪಲ್ಲಿ ಒಂದು ಸೈಡಲ್ಲಿ ಬಟನ್ ಇರುತ್ತೆ, ಅದು ಲೈಕ್ ಬಟನ್ನು, ಅದನ್ನೊಂದು ಪ್ರೆಸ್ ಮಾಡಿ ನೋಡ್ತಾ ನೋಡ್ತಾ. ಈಗ ಅದಕ್ಕೇನೆಲ್ಲ ಬೇಕಂದರೆ ಇಲ್ಲಿ ನೆಲಗಡಲೆ ಅಂತ ಹೇಳ್ತಾರೆ, ಕಡಲೆಕಾಯಿ ಬೀಜ ಅಂತ ಹೇಳ್ತಾರೆ. ಇದನ್ನು ನಾನು ಹುರ್ಕೊಂಡು ತೊಗೊಂಡಿದ್ದೀನಿ. ನಾನು ಒಂದು ಕಪ್ಪು ಹುರಿದು ತೊಗೊಂಡಿರೋದು ನೋಡಿ, ಹುರಿದಿದ್ದೇನೆ. ಮತ್ತು ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಮತ್ತು ಇದು ಸಾರಿನ ಪುಡಿ. ಸಾರಿನ ಪುಡಿ ಉಡುಪಿ ಸಾರಿನ ಪುಡಿ ತೊಗೊಂಡಿದ್ದೀನಿ ನಾನು. ನೀವು ಯಾವ್ದು ಬೇಕಾದರೂ ತೊಗೊಳ್ಳಿ, ಇದ್ರದ್ದು ಲಿಂಕ್ ಬೇಕಾದ್ರೆ ಕೊಡ್ತೀನಿ ನಾನು, ನೋಡಿ. ಮತ್ತು ಎಣ್ಣೆ, ಸಾಸಿವೆ, ಇಂಗು ಒಗ್ಗರಣೆಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ನೋಡಿ, ಸಿಂಪಲ್ಲಾಗಿ ಮಾಡುವಂಥದ್ದು, ಬೇಗ ಆಗುತ್ತೆ. ಈಗ ನಾನು ನೆಲಗಡಲೆಯನ್ನು ಪುಡಿ ಮಾಡಿಕೊಂಡು ಬರ್ತೀನಿ. ನೋಡಿ, ಕಡಲೆಕಾಯಿ ಬೀಜ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಈಗ ಮಾಡೋದು ಹೇಗೆ ಅಂತ ನೋಡಿ. ಬಾಣಲೆ ಇಟ್ಟಿದ್ದೀನಿ, ಒಂದು 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕ್ತೀನಿ. ಸಾಸಿವೆ ಪಟ್ಪಟ್ ಅಂತಿದ್ದಕ್ಕೆ ಕರಿಬೇವು ಹಾಕೋಣ. ನೋಡಿ, ಇದಕ್ಕೆ ಬೆಲ್ಲ ಹಾಕೋದು ಬೇಡ, ಯಾಕೆಂದರೆ ನೆಲಗಡಲೆ ಸ್ವಲ್ಪ ಸ್ವೀಟ್ ಸ್ವೀಟಾಗಿರುತ್ತೆ. ಬೆಲ್ಲ ಹಾಕಿದ್ರೆ ಇನ್ನೂ ಸಿಹಿ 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 ಆಗಿಬಿಡುತ್ತೆ. ಅದಕ್ಕೆ ಬೆಲ್ಲ ಬೇಡ. ಬೇಕಿದ್ರೆ ನೀವು ಹಾಕ್ಕೊಳ್ಳಿ. ಚೂರು ಹಾಕೋದಾದರೆ ನಾನು ಹಾಕೋದಿಲ್ಲ ಇಲ್ಲಿ. ಇದು ನೋಡಿ, ಬೇಗ ಆಗುವಂಥ ಸಾರಿದು. ಬೇಳೆ ಬೇಯಿಸ್ಬೇಕು ಹಾಗೆಲ್ಲ ಏನಿಲ್ಲ. ದಿಢೀರಂತ ಮಾಡಬೇಕಾದ್ರೆ ಪಟಾಫಟ್ ಅಂತ ನೆಲಗಡಲೆ ಹುರಿಯೋದೊಂದು ಟೈಮ್ ಅಷ್ಟೇ, ಅದು ಬಿಟ್ಟರೆ ಬೇಗ ಆಗಿಬಿಡುತ್ತೆ. ನೋಡಿ, ಪಟ್ಪಟ ಅಂತ ಇದೆ. ಸಾಸಿವೆ ಪಟ್ಪಟ ಅಂದರೆ ನಾವೇನು ಹಾಕಬಾರ್ದು, ಯಾಕೆಂದರೆ ಅದು ಅಜೀರ್ಣ ಆಗುತ್ತೆ, ಅದು ಡೈಜೆಸ್ಟ್ ಆಗೋದಿಲ್ಲ. ಅದಕ್ಕೆ ಸಾಸಿವೆ ಪಟ್ಪಟ ಅಂತ ಅಂದಮೇಲೆ ನಾವು ಬೇರೆ ಏನೆಲ್ಲ ಹಾಕಬೇಕು. ಇದೊಂದು ಟಿಪ್ಸ್ ಥರ ತಗೊಳ್ಳಿ. ನೋಡಿ, ಈಗ ಕರಿಬೇವು ಹಾಕಿದೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸಾರಿನ ಪುಡಿ. ನಾನಿಲ್ಲಿ 1.5 ಸ್ಪೂನ್ ಹಾಕಿದ್ದೀನಿ, ಸ್ವಲ್ಪನೇ ಮಾಡ್ತಾ ಇರೋದಕ್ಕೆ. ಮತ್ತು ನೆಲಗಡಲೆ ಪೌಡ್ರು ನಾವು ಪುಡಿ ಮಾಡ್ಕೊಂಡಿದ್ವಲ್ಲ, ಆ ಪೌಡ್ರನ್ನು ಹಾಕ್ಬಿಡಬೇಕು. ಒಂದು ಸಲ ಎಣ್ಣೆಯಲ್ಲಿ ಹೀಗೆ ಹುರ್ಕೊಂಡು ಇಷ್ಟೇ ಹೀಗೆ ಮಾಡಿಕೊಂಡು ಈಗ ಹುಣಸೆ ಹಣ್ಣಿನ ರಸ ಇದು ಸರಿ ಕಲಸಿ. ಈಗ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು.
ಈಗ ನೀರು ಹಾಕ್ಬಿಡೋಣ. ಇದು ನೆಲಗಡಲೆ ಗಟ್ಟಿ ಆಗುತ್ತೆ, ಸ್ವಲ್ಪ ಜಾಸ್ತಿ ನೀರೇ ಹಿಡಿಸುತ್ತೆ. ಫಸ್ಟ್ ಈಗ ಒಂಚೂರು ಬಿಸಿ ಆಗಲಿ ಹಾಕ್ತೇನೆ ನೀರು. ಗಂಟೆಲ್ಲ ಬಿಡಬೇಕು, ಇಲ್ಲ ಗಂಟು ಕಟ್ಕೊಳತ್ತೆ ಒಮ್ಮೊಮ್ಮೆ, ನೋಡ್ಕೊಳ್ಳಿ. ನೋಡಿ ಇವಾಗ ಗಂಟಿಲ್ಲ ಇದರಲ್ಲಿ, ನೋಡಿ ಎಲ್ಲರೂ ಗಂಟು ಕಟ್ಟತ್ತೆ ಹಾಕುವಾಗ. ಅದಕ್ಕೆ ಫಸ್ಟೇ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಮತ್ತೆ ಹಾಕ್ಬೇಕು, ಇಲ್ಲದ್ರೆ ನೀರು ಹಾಕ್ಬಿಟ್ಟು ಆಮೇಲೆ ನೆಲಗಡಲೆ ಪೌಡ್ರ್ ಹಾಕಿದ್ರೆ ಗಂಟು ಗಂಟಾಗ್ಬಿಡುತ್ತೆ. ನೋಡಿ ಈಗ ನೀರು ಹಾಕ್ತೀನಿ. ಸ್ವಲ್ಪ ನೀರಾಗೇ ಇರ್ಬೇಕು ಸಾರಿದು, ತುಂಬ ಗಟ್ಟಿಯಾಗಿ ಬರುತ್ತೆ. ಸ್ವಲ್ಪ ಆರಿದ್ಮೇಲೆ ಗಟ್ಟಿ ಕೂಡ ಆಗುತ್ತೆ, ಅದಕ್ಕೆ ಸ್ವಲ್ಪ ನೀರಾಗೆ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಸುಲಭ ನೋಡಿ, ಎಷ್ಟು ಬೇಗ ಆಗೋಯ್ತು ಸಾರು. ಒಂದು ಕುದಿ ಕುದಿ ಬರಲಿ, ಸ್ವಲ್ಪ ಹಿಂಗೆ ಹಾಕ್ಬಿಡೋಣ. ನೋಡಿ ಒಂದು ಕುದಿ ಕುದ್ಮೇಲೆ ಗಟ್ಟಿ ನೋಡಿಕೊಂಡು ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳೋಣ ಬೇಕಾದರೆ. ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಡ್ತೀನಿ. ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು. ನನ್ನ ಯಾವ ಅಡುಗೆಯಲ್ಲಿ ಸಹ ಅರಿಶಿನ ಇರುತ್ತೆ. ಇದು ಕೂಡ ಪ್ಯೂರ್ ಅರಿಶಿನ, ನಾವು ಇದು ಶಿವಮೊಗ್ಗದಿಂದ ತರಿಸೋದು ಪ್ಯೂರ್ ಅರಿಶಿನ. ಈಗ ಇದೊಂದು ಕುದಿ ಕುದೀಲಿ. ನೋಡಿ ಚೆನ್ನಾಗಿ ಕುದ್ದಿದೆ. ಈಗ ಬೌಲ್ಗೆ ತೊಗೊಂಡ್ಬಿಟ್ಟು ಕೊತ್ತಂಬರಿ ಸೊಪ್ಪೆಲ್ಲ ಸ್ವಲ್ಪ ಹಾಕೋಣ. ನೋಡಿ ಬಡವರ ಬಾದಾಮಿ ನೆಲಗಡಲೆ ಸಾರು ರೆಡಿಯಾಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಡೋಣ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ಅದರ ಟೇಸ್ಟೇ ಬೇರೆ, ಮಜವಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಒತ್ತಿ. Thank you. ಸರ್ವೇ ಜನ ಸುಖಿನೋ ಭವಂತು.